ಲಕ್ಷ್ಮೀ ಬಾರಮ್ಮ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ವೈಷ್ಣವ್ಗೆ ಪಂಚೆ ಉಟ್ಕೊಳ್ಳೋಕ್ಕೆ ಬರ್ತಾ ಇರಲಿಲ್ಲ ಅಂತ ಹೇಳಿದಾಗ, ಏನ್ರಿ ನೀವು ಪ್ರತಿ ಸಲ ನನ್ನ ಹೆಲ್ಪನ್ನೇ ಕೇಳ್ತೀರಾ, ಬೇಕು ಬೇಕು ಅಂತಲೇ ಮಾಡ್ತಾ ಇದ್ದೀರಾ ಅಂತ ಲಕ್ಷ್ಮಿ ಹೇಳ್ತಾಳೆ. ನಾನ್ಯಾಕೆ ಬೇಕು ಬೇಕಂತ ಮಾಡಲಿ, ನೀವೇನು ಹೆಲ್ಪ್ ಮಾಡ್ತೀರೋ ಮಾಡಲ್ವೋ ಅಂತ ಹೇಳ್ತಾರೆ. ಗಣೇಶನ ತರಬೇಕು ಅಂತ ವೈಷ್ಣವ್ ಹೇಳ್ತಾರೆ. ಸರಿ, ಒಂದು ಸರಿ ನೆಕ್ಸ್ಟ್ ಟೈಮು ನೀವೇ ನೋಡ್ಕೊಂಡು ಉಟ್ಕೋಬೇಕು, ನನ್ನ ಹೆಲ್ಪನ್ನು ಕೇ ಹೆಲ್ಪನ್ನು ಕೇಳಬಾರ್ದು ಅಂತ ಲಕ್ಷ್ಮಿ ಹೇಳ್ತಾರೆ. ಲಕ್ಷ್ಮಿ ವೈಷ್ಣವ್ಗೆ ಪಂಚೆ ಕಟ್ತಾ ಇರ್ತಾರೆ. ಲಕ್ಷ್ಮಿನೇ ನೋಡ್ತಾ ತುಂಬ ಖುಷಿಯಾಗಿ ತಪ್ಕೊಳ್ತಾರೆ. ಹಾಗೆ ಲಕ್ಷ್ಮಿ ನಾಚ್ಕೊಳ್ತಾ ಇರ್ತಾಳೆ. ಕಾವೇರಿ ರೆಡಿ ಆಗ್ತಾ ಇರ್ತಾಳೆ. ಸದ್ಯ ಕೀರ್ತಿ ದಯೆಯಿಂದ ಮುಕ್ತಿಯಾಗಿ ಒದ್ದು ಓಡಿಸ್ಬೇಕು, ಏನಾದರೂ ಮಾಡಲೇಬೇಕು, ಇಲ್ಲ ಅಂದರೆ ಇವಳು ನನ್ನ ಮತ್ತೆ ಮತ್ತೆ ಹೆದರ್ಸ್ತಾ ಇರ್ತಾಳೆ, ಮತ್ತೆ ಪುಟ್ಟ ನನ್ನಿಂದ ದೂರ ಆಗಿಬಿಟ್ರೆ ಏನು ಮಾಡೋದು ಅಂತ ಕಾವೇರಿ ಯೋಚನೆ ಮಾಡ್ತಾ ಇರ್ತಾಳೆ. ಈಗ ಅದನ್ನೆಲ್ಲ ಬಿಡು, ಮನೆಯಲ್ಲಿ ಇವತ್ತು ಹಬ್ಬ, ಸ ಗಣೇಶನಿಗೆ ಇವತ್ತು ಹಬ್ಬ ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗೆ ಖುಷಿಯಾಗಿ ಹಬ್ಬ ಮಾಡಿಕೊಂಡು ಆರಾಮಾಗಿರೋಣ ಅಂತ ರೆಡಿ ಆಗ್ತಾ ಇರ್ತಾಳೆ. ಆಗ ವೈಷ್ಣವ್ ಹೇಗಾದರೂ ಮಾಡಿ ಅಮ್ಮನ ಬಾಯಲ್ಲಿ ಸತ್ಯ ಬಾಯಲ್ಲಿ ಮಾಡಬೇಕು ಅಂತ ಹೇಳಿ ಅವ್ರ ಮುಂದೆ ರೂಮಲ್ಲಿ ದೀಪ ಹಚ್ಚಿಡ್ತಾರೆ. ಅರೆ, ಕೀರ್ತಿ ಫೋಟೋನ ಯಾರು ಇಲ್ಲಿ ಇಟ್ಟಿರೋದು, ಹಬ್ಬದ ದಿನ ಇವತ್ತು ಬೇಕು ಬೇಕಂತಾನೆ ಯಾರು ಹೆದರ್ಸ್ತಾ ಇದ್ದಾರೆ, ಇದೆಲ್ಲ ಸುಪ್ರೀತನದೇ ಕೆಲಸ ಇಲ್ಲ ಲಕ್ಷ್ಮೀದೇ ಕೆಲಸ ಅಂತ ಕೋಪ ಮಾಡಿಕೊಂಡು ಆ ಫೋಟೋನ ತೆಗೆದುಕೊಂಡು ಫೋಟೋನ ತೆಗಿತಾ ಇರ್ತಾನೆ. ಮೊದಲು ಇವಳನ್ನು ನನ್ನ ಲೈಫಿಂದ ಒದ್ದು ಓಡಿಸ್ಬೇಕು, ಇವಳು ನೆನಪೇ ಆಗಬಾರ್ದು, ಆಗ ಇವಳು ಬರೋದೇ ಇಲ್ಲ, ನನ್ನ ಹತ್ರ ಏನೋ ಮಾಡಬಾರ್ದು ಅಂತ ಮಾಡಬೇಕು ಅಂತ ಫೋಟೋ ತೆಗೆದುಕೊಳ್ತಾ ಇರ್ತಾನೆ. ನಾನು ಅಂದ್ಕೊಂಡಂಗೆ ಆಗ್ತಾಯಿದೆ ಅಂತ ಏನೋ ಇದೆ ಅಂತ ಹೇಳ್ತಾರೆ. ಕೀರ್ತಿ ನೋಡಿ ಅತ್ತೆ ಯಾಕೆ ಹೇ ಹೆದರ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಮ್ಮ ನಿಂತ್ಕೋ, ಏನು ಮಾಡ್ತಾ ಇದೀಯ ಅಂತ ಹೇಳ್ತಾನೆ. ಪುಟ, ಇವಳು ಫೋಟೋ ಯಾಕೆ ಇಲ್ಲಿ ಹಾಕಿದ್ದು, ಇವಳಿಂದ ಏನೇನೋ ಆಗ್ತಾಯಿದೆ ಮನೆಯಲ್ಲಿ, ಸುಪ್ರೀತಾ ಅಥವಾ ಲಕ್ಷ್ಮಿ ಹಾಕಿರೋದು. ಕೋಪ ಮಾಡಿಕೊಂಡು ಮೊದಲು ಈ ಫೋಟೋನ ತೆಗೆದು ಹೊರಗಡೆ ಹಾಕ್ತೀನಿ ಅಂತ ಹೇಳ್ತಾರೆ. ಅಮ್ಮ ನಿಂತ್ಕೋ, ನಾನು ಈ ಫೋಟೋ ಹಾಕಿದ್ದು ಅಂತ ವೈಷ್ಣವ್ ಹೇಳ್ತಾನೆ. ಕಾವೇರಿ ಶಾಕ್ ಆಗ್ತಾರೆ. ಏನು ನೀನು ಪುಟ, ಯಾಕೆ ಪುಟ ಅಂತ ಹೇಳ್ತಾರೆ. ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವಾ, ಲಕ್ಷ್ಮಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಗೊತ್ತಿಲ್ವಾ, ನನ್ನ ಬೇರೆ ಹೆದರ್ಸ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಅಮ್ಮ ಕೀರ್ತಿ ನೋಡಿ ಇಷ್ಟು ಹೆದರ್ಕೊಳ್ತಾ ಇದೆಯಾ ಅಂದರೆ ನನಗೆ ಅನುಮಾನ ಬರ್ತಾ ಇದೆಯಾ, ಅತ್ತೆ ಮಹಾಲಕ್ಷ್ಮಿ ಹೇಳ್ದಂಗೆ ಏನು ಗೊತ್ತಿಲ್ಲದೆ ಇರೋ ಒಂದು ಸತ್ಯ ಇದೆ ಅಂತ ಹೇಳ್ತಾರೆ. ಕೀರ್ತಿ ವಿಷಯ ಏನೋ ಗೊತ್ತಿದೆ, ಅದಕ್ಕೆ ನೀನು ಇಷ್ಟೊಂದು ಹೆದರ್ಕೊಳ್ತಾ ಇದೆಯಾ, ಅದಕ್ಕೆ ನಿನಗೆ ಪದೇ ಪದೇ ಕಾಣಿಸ್ಕೊಂಡು ಹಿಂಸೆ ಕೊಡ್ತಾ ಇರೋದು ಅದಕ್ಕೆ ಅಂತ ಹೇಳ್ತಾರೆ. ಸತ್ಯ ಹೇಳಮ್ಮ ಅಂತ ಹೇಳ್ತಾರೆ ಕಾವೇರಿ ಅವ್ರಿಗೂ. ಏನು ನಾನು ಹೇಳ್ತಾ ಇರೋದು ಅನುಮಾನ ಬರ್ತಾ ಇದೆಯಾ ಅಂತ ಅಂದ್ಕೊಳ್ತಾ.